Hello everyone, welcome back to my channel. ಇವತ್ತಿನ ಡಿಶ್ ಬಂದುಬಿಟ್ಟು ಯು ಕೆದು ಉತ್ತರ ಕರ್ನಾಟಕದ ಫೇಮಸ್ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ. ಇದಕ್ಕೆ ಪಲ್ಯನಾದರೂ ಅನ್ಬೋದು, ಗ್ರೇವಿ ಅನ್ಬೋದು, ಅಥವಾ ಬಾಜಿ ಅಂತಲೂ ಕರಿಬೋದು. ಸೊ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ತವ ಮೇಲೆ ಒಂದು ಐದಾರು ದೊಣ್ಣೆ ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದೆ. ಎಣ್ಣೆ ಹಚ್ಚಿಬಿಟ್ಟು ಫ್ರೈ ಮಾಡಬೇಕು. ಚೆನ್ನಾಗಿ ಅದೆಲ್ಲ ಫ್ರೈ ಆಗಿರಬೇಕು, ಯಾವುದು ಕೂಡ ಹಸಿ ಹಸಿ ಇರಬಾರ್ದು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಡಿ, ಗ್ಯಾಸ್ ಆಫ್ ಮಾಡಿ. ಇದಕ್ಕೆ ಯಾವ ಥರ ಸಾಮಗ್ರಿಗಳನ್ನು ಹಾಕೋಣ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಕೊಬ್ಬರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಬೆಲ್ಲ ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾ ಇಲ್ಲಿ ಒಂದು ಬಾಣಲೆನ ತಗೊಂಡಿದ್ದೀನಿ, ಅಂದರೆ ತವಾ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಾಯಕ್ಕೆ ಬಿಟ್ಟು ಅದಕ್ಕೆ ಜೀರಿಗೆ ಸಾಸಿವೆನ ಹಾಕಿ ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ ಕರಿಬೇವನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಹಾಗೆ ಹುರಿದು ಹುರ್ಕೊಂಡಿಟ್ಕೊಂಡಿರೋ ಅಂತಹ ದೊಣ್ಣೆ ಮೆಣಸಿನ್ಕಾಯಿ ಕೂಡ ಅದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಹುರಿಬೇಕು. ಅದನ್ನು ಕೂಡ ಅದರಲ್ಲೇ ಫ್ರೈ ಮಾಡಿಬಿಡಿ. ಇದನ್ನು ಕೂಡ ಚೆನ್ನಾಗಿ ಫೈವ್ ಮಿನಿಟ್ಸು ಫ್ರೈ ಮಾಡಿ ಈರುಳ್ಳಿ ಜೊತೆ. ನಂತರ ನಾವು ಮಿಕ್ಸಿಗೆ ಏನು ಸಾಮಗ್ರಿಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇವೆ ಅದನ್ನು ಅದಕ್ಕೆ ಪೇಸ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಒಂದು ಮೂರು ಅಥವಾ ಐದು ನಿಮಿಷ ಬೇಯಕ್ಕೆ ಬಿಡಿ. ನಂತರ ನಾನು ಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ಲಿಟ್ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಆಮೇಲೆ ಶೇಂಗಾ ಪುಡಿಯನ್ನು ಹಾಕ್ತೀನಿ. ಶೇಂಗಾ ಮೊದಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಉದುರಿಸ್ಬಿಟ್ಟು ಮೇಲೆ ಕೊತ್ತಂಬರಿಯನ್ನು ಹಾಕಿ ಬಿಟ್ಬಿಡಿ. ಇಲ್ಲಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಬೆಂದಿದೆ, ಆಲ್ರೆಡಿ ಬೆಂದ್ಬಿಟ್ಟಿದೆ ಅದು. ಸೊ ನನ್ನ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye bye, take care, love you all.